ಇದು ಸ್ವರ್ಗ ನರಕದ ಹೊಸ ಅಧ್ಯಾಯ. Bigg Boss season 11, season 11, season 11.
Bigg Boss ಕಾರ್ಯಕ್ರಮಕ್ಕೆ ಮಹಿಳಾ ಆಯೋಗದ ಬಿಗ್ ಶಾಕ್. ಖಾಸಗಿ ವಾಹಿನಿ ನಡೆಸಿಕೊಡುವ ಬಿಗ್‌ಬಾಸ್ ಕಾರ್ಯಕ್ರಮಕ್ಕೆ ಮಹಿಳಾ ಆಯೋಗ ಬಿಗ್ ಶಾಕ್ ನೀಡಿದೆ. ಬಿಗ್ ಬಾಸ್ನಲ್ಲಿ ಭಾಗವಹಿಸಿರುವ ಸ್ಪರ್ಧಾಳು ಮಹಿಳೆಯರಿಗೆ ಊಟ ಮತ್ತು ಶೌಚಾಲಯ ವಿಚಾರದಲ್ಲಿ ತಾರತಮ್ಯ ನೀತಿ ಅನುಸರಿಸಲಾಗುತ್ತಿದೆ ಎಂದು ಆರೋಪಿಸಿರುವ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಬಿಗ್‌ಬಾಸ್ ಮನೆಗೆ ಭೇಟಿ ನೀಡಿ ಪರಿಶೀಲನೆಗೆ ಮುಂದಾಗಿದ್ರು ಎನ್ನಲಾಗಿದೆ. ಆಯೋಗದ ಈ ನಡೆಗೆ ಗಡಗಡ ನಡುಗಿರುವ ಬಿಗ್‌ಬಾಸ್ ತಂಡ ನಾವೇ ಬಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತೇವೆ, ಬಿಗ್‌ಬಾಸ್ ಮನೆ ಪ್ರವೇಶ ಬೇಡ ಎಂದು ಪರಿಪರಿಯಾಗಿ ಬೇಡಿಕೊಂಡಿದೆ. ಬಿಗ್‌ಬಾಸ್ ಮನೆಗೆ ಎಂಟ್ರಿ ಆಗದಂತೆ ಮಹಿಳಾ ಆಯೋಗಕ್ಕೆ ಬಿಗ್‌ಬಾಸ್ ಕಾರ್ಯಕ್ರಮ ಆಯೋಜಕರು ಮನವಿ ಮಾಡಿಕೊಂಡಿದ್ದು, ನಾವೇ ನಿಮ್ಮ ಕಚೇರಿಗೆ ಬಂದು ಉತ್ತರ ನೀಡ್ತೇವೆ ಎಂದು ಕೇಳಿಕೊಂಡಿದ್ದಾರೆ. ಬಿಗ್‌ಬಾಸ್ ಮನೆಯಲ್ಲಿನ ಊಟದ ವಿಚಾರದಲ್ಲಿನ ತಾರತಮ್ಯ ಹಾಗೂ ಶೌಚಾಲಯದ ಸಮಸ್ಯೆಗಳನ್ನ ಬಗೆಹರಿಸುತ್ತೇವೆ ಎಂದು ಆಯೋಜಕರು ಭರವಸೆ ನೀಡಿದ್ದಾರೆ.
10 ವರ್ಷದ ಪರಿಚಯ ಇದ್ರೂ ಬಿಗ್ ಬಾಸ್ ಯಾರು ಅನ್ನೋ ಕುತೂಹಲ ಇದ್ದೇ ಇದೆ.
ಸ್ವರ್ಗ ನರಕದ ಕಾನ್ಸೆಪ್ಟ್ನಲ್ಲಿ ಬಿಗ್‌ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಮೇಲೆ ದೌರ್ಜನ್ಯ ಮಾಡಲಾಗ್ತಿರೋದಾಗಿ ದೂರು ಬಂದ ಹಿನ್ನೆಲೆಯಲ್ಲಿ ಬಿಗ್‌ಬಾಸ್ ಮನೆಗೆ ಎಂಟ್ರಿ ನೀಡಲು ಆಯೋಗದ ಅಧ್ಯಕ್ಷರು ಸಿದ್ಧತೆ ಮಾಡಿಕೊಂಡಿದ್ರು. ಈಗಾಗಲೇ ಸ್ವರ್ಗ ನಿವಾಸಿಗಳಿಗೆ ಸ್ಪರ್ಧಿಗಳಿಗೂ 3 ಹೊತ್ತು ಗಂಜಿ ಊಟದ ಬದಲು ಪೌಷ್ಟಿಕ ಆಹಾರವನ್ನೇ ನೀಡ್ತಿರೋದಾಗಿ ದೂರವಾಣಿ ಮೂಲಕ ಮಾಹಿತಿ ನೀಡಲಾಗಿದೆ. ಇಂದು ಅಥವಾ ನಾಳೆ ಎಲ್ಲಾ ಸಮಸ್ಯೆಯನ್ನ ಸರಿಪಡಿಸುವ ಭರವಸೆಯನ್ನು ಆಯೋಗಕ್ಕೆ ನೀಡಲಾಗಿದೆ.
ಇನ್ನೊಂದು ಶೌಚಾಲಯದ ಸಮಸ್ಯೆ ಇದೆ ಅಲ್ಲಿ. ಅವ್ರು ಮಾಡೋ ಗೇಮ್ಸ್ ಅಲ್ಲಿ ಸರಿಯಾಗಿ ಟಾಯ್ಲೆಟ್ಸ್ಗೆ ಅಂದ್ರೆ ಜಗಳ ಆಡ್ತಿರ್ತಾರೆ ಗಂಡಸ್ರು ಹೆಂಗಸ್ರು ಆತರ ಎಲ್ಲ ಲೈಕ್. ಆಮೇಲೆ ಕೂಡ ಹಾಕ್ತಾರೆ ಒಂದು ಇದ್ರೊಳಗಡೆ ಅವ್ರ ಗೇಮ್ಸ್.
ಹಾಂ ಹಾಂ.
ಆಮೇಲೆ ಊಟ ಕೊಡಲ್ಲ, ಪೌಷ್ಟಿಕ ಆಹಾರ ಕೊಡಲ್ಲ.
ಹ್ಞೂ ಹ್ಞೂ.
ಸೊ ಇದೆಲ್ಲಾನು ಮಾನವ ಹಕ್ಕುಗಳಿಗೆ ಮತ್ತೆ ವುಮೆನ್ ರೈಟ್ಸ್ಗೆ ವಿರುದ್ಧವಾಗಿದೆ.
ಹ್ಞೂ.
ಅವ್ರು ಯಾವ್ದೇ ಗೇಮ್ ಮಾಡಿದ್ರು ಅಂದ್ರೆ ಈ ತರ ಎಲ್ಲ ತೋರಿಸಬಾರ್ದು, ಈ ತರ ಎಲ್ಲ ಇರ್ಕೂಡ್ದು, ಇದು ಸರಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ ಅವರು.
ಹಾಂ ಹಾಂ.
ಸೊ ಅದಕ್ಕೆ ನಾನು ಅವ್ರಿಗೆ, ಕಮಿಷನರ್ ಅವ್ರಿಗೆ ಹೇಳಿದ್ದೀನಿ,
ಹಾಂ.
ಅದರದ್ದು ಇದು ಮಾಡಿ ನೀವು ಅಂತ, ಪರಿಶೀಲನೆ ಮಾಡಿ ನನ್ಗೆ ಮಾಡಿ ಅಂತ ಹೇಳಿದ್ದೀನಿ.
ಹಾಂ ಹಾಂ. Okay madam, okay madam. ನೀವೇನಾದರೂ ಹೋಗಿ ವಿಸಿಟ್ ಮಾಡುವಂಥ ಸನ್ನಿವೇಶಗಳಿದ್ದಾವಾ ಮೇಡಮ್?
ಇಲ್ಲ, ನಾನು ಹೋಗೋದಿಲ್ಲ. ಅವ್ರು ಏನಾದ್ರೂ ಹೌದು ಇದೆ ಸಮಸ್ಯೆ ಮೇಡಮ್ ಅಂದ್ರೆ ಮಾತ್ರ ಹೋಗ್ತೇನೆ.
Okay madam, okay. ಈ ಬಗ್ಗೆ ಬಿಗ್ ಬಾಸ್ ಏನು ಅವರು ಏನಾದರೂ ನಿಮಗೆ ಮಾಹಿತಿ ನೀಡಿದ್ದಾರಾ ಮೇಡಮ್?
ಹೌದು, ಅವರನ್ನು ಕರೆದಿದ್ದೀನಿ.
Okay madam.
ಅವ್ರ CEO with ಎಲ್ಲ ಅವ್ರದ್ದೇನು ಯಾವ ತರ ಅದೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್, ನಿಜವಾಗ್ಲೂ ಈ ತರ ಎಲ್ಲ ಮಾಡ್ತಾರಾ, ಮತ್ತೆ ಅವರ ಏನು ತಗೊಳ್ತೀರಾ ಹೆಣ್ಮಕ್ಳನ್ನ, ಅವ್ರು ಏನಂತ ಸೈನ್ ಮಾಡಿಸ್ಕೊಳ್ತೀರಾ ಅಂದ್ರೆ ಅವ್ರದ್ದೆಲ್ಲಾನು ತಗೊಂಡ್ ಬನ್ನಿ ನೀವು ಅಂತ ಹೇಳಿದೀನಿ. ಅವ್ರು ಪ್ರಾಬ್ಲಿ ನಾಳೆ 11 ಗಂಟೆಗೆ they'll meet me.
Okay madam, thank you madam, thank you, thank you.
Yeah.